Devil release ವೇಳೆ ದರ್ಶನ್ಗೆ Good News. Parappana ಅಗ್ರಹಾರದಲ್ಲಿ ಕಾಟೇರನಿಗೆ ಟಿವಿ ಭಾಗ್ಯ ಸಿಕ್ಕಿದೆ. Devil release ವೇಳೆಯೇ ದರ್ಶನ್ಗೆ Good News ಸಿಕ್ಕಿದೆ. Parappana ಅಗ್ರಹಾರದಲ್ಲಿ ಕಾಟೇರನಿಗೆ ಟಿವಿ ಭಾಗ್ಯ ಸಿಕ್ಕಿದೆ. ಟಿವಿ ಸಿಕ್ಕರೂ ದರ್ಶನ್ಗೆ ಎಲ್ಲಾ ಚಾನೆಲ್ ಸಿಗೋದಿಲ್ಲ. ಡೆವಿಲ್ ಸದ್ಯಕ್ಕೆ ಫಿಲ್ಮ್ ಅಪ್ಡೇಟ್ ಇಲ್ಲದೆ ದಚ್ಚು ವಿಲವಿಲ ಅಂತ ಒದ್ದಾಡ್ತಾ ಇದ್ದಾರೆ. ದರ್ಶನ್ಗೆ ಸಿಕ್ಕಿದ್ದು ಮಾತ್ರ ಸರ್ಕಾರಿ ಚಾನೆಲ್ ಭಾಗ್ಯ. ಸರ್ಕಾರಿ ಚಾನೆಲ್ ನೀಡಲು ಜೈಲಧಿಕಾರಿಗಳ ಅನುಮತಿ. ಯಾವುದೇ ಮನರಂಜನೆ ಚಾನೆಲ್ ಅನ್ನ ನೀಡದಿರಲು ಸೂಚನೆ ನೀಡಲಾಗಿದೆ. Parappana ಅಗ್ರಹಾರದಲ್ಲಿ ಕಾಟೇರನಿಗೆ ಟಿವಿ ಭಾಗ್ಯವನ್ನ ನೀಡಲಾಗಿದೆ. ಒಂದು ಕಡೆ ಡೆವಿಲ್ ಸಿನಿಮಾ ಬಹಳ ಸಕ್ಸಸ್ ಕಂಡಿದೆ. ಒಂದು ದಿನದಲ್ಲೇ 20 ಕೋಟಿ ಕಲೆಕ್ಷನ್ ಅನ್ನ ಮಾಡಿರುವಂಥದ್ದು. ಇನ್ನು ನಿನ್ನೆ ಅಭಿಮಾನಿಗಳು ಸಾಕಷ್ಟು ಸಂಭ್ರಮಾಚರಣೆಯನ್ನ ಮಾಡಿದ್ರು. ಅದಾದ ನಂತರ ಈಗ ಆ ಒಂದು ಖುಷಿಯ ಬೆನ್ನಲ್ಲೇ ಮತ್ತೊಂದು ಖುಷಿ ವಿಚಾರ, ನಟ ದರ್ಶನ್ಗೆ ಟಿವಿ ಭಾಗ್ಯ ಸಿಕ್ಕಿದೆ. ನನಗೆ ಟಿವಿ ಬೇಕು, ಜೈಲಲ್ಲಿ ಇರೋದಕ್ಕೆ ಸಾಧ್ಯ ಆಗ್ತಾ ಇಲ್ಲ, ನನಗೆ ಬಹಳ ಕಷ್ಟ ಆಗ್ತಾ ಇದೆ ಅಂತ ಬೇಡಿಕೆಯನ್ನ ಇಟ್ಟಿದ್ರು. ಅದರ ಬೆನ್ನಲ್ಲೇ ಈಗ ಟಿವಿ ಭಾಗ್ಯ ಕೂಡ ಸಿಕ್ಕಿದೆ. ಇನ್ನು ಮುಖ್ಯವಾಗಿ ಈ ಒಂದು ಟಿವಿಯಲ್ಲಿ ಎಲ್ಲ ಚಾನೆಲ್ಗಳು ಬರೋದಿಲ್ಲ, ಕೇವಲ ಸರ್ಕಾರಿ ಚಾನೆಲ್ ಮಾತ್ರ ಬರುತ್ತೆ. ಅದನ್ನು ಹೊರತುಪಡಿಸಿ ಯಾವುದೇ ರೀತಿಯ ಮನರಂಜನೆ ಚಾನೆಲ್ಗಳಾಗಿರಬಹುದು ಯಾವುದು ಕೂಡ ಬರೋದಿಲ್ಲ. ಆದರೆ ಸದ್ಯಕ್ಕೆ ದರ್ಶನ್ ಏನು ಬೇಡಿಕೆಯನ್ನ ಇಟ್ಟಿದ್ರು, ನನಗೆ ಟಿವಿ ಬೇಕು ಅಂತ, ಆ ಒಂದು ಟಿವಿಯನ್ನು ಕೂಡ ಜೈಲಧಿಕಾರಿಗಳು ಒದಗಿಸಿದ್ದಾರೆ. ಆದರೆ ದರ್ಶನ್ಗೆ ಬಹಳ ಬೇಸರ ಆಗ್ತಾ ಇರುವಂಥದ್ದು, ಡೆವಿಲ್ ಫಿಲ್ಮ್ ಅಪ್ಡೇಟ್ ಏನು ಕೂಡ ಅವರಿಗೆ ಸಿಗ್ತಾ ಇಲ್ಲ. ಹಾಗಾಗಿ ಸ್ವಲ್ಪ ಬೇಸರ ಕೂಡ ಆಗ್ತಾ ಇದೆ. ಈ ಕುರಿತು ಹೆಚ್ಚಿನ ಮಾಹಿತಿ ನೀಡ್ತಾರೆ ನಮ್ಮ ಪ್ರತಿನಿಧಿ ಅರುಣ್. ಅರುಣ್, ಸದ್ಯಕ್ಕೆ ದರ್ಶನ್ಗೆ ಎರಡೆರಡು ಸ್ವೀಟ್ ನ್ಯೂಸ್ ಅಂತ ಹೇಳ್ಬೋದು. ಒಂದ್ ಕಡೆ ಡೆವಿಲ್ ಸಿನಿಮಾ ಬಹಳ ಅದ್ಭುತ ಪ್ರದರ್ಶನವನ್ನ ಕಾಣ್ತಾ ಇದೆ, ಮತ್ತೊಂದು ಕಡೆ ದರ್ಶನ್ಗೆ ಟಿವಿ ಬೇಕು ಟಿವಿ ಬೇಕು ಅಂತ ಬೇಡಿಕೆಯನ್ನ ಇಟ್ಟಿದ್ರು. ಆ ಒಂದು ಟಿವಿ ಭಾಗ್ಯವನ್ನು ಕೂಡ ನೀಡಲಾಗಿದೆ. ಆದ್ರೆ ಈ ಒಂದು ಟಿವಿಯಲ್ಲಿ ಎಲ್ಲಾ ಚಾನೆಲ್ಗಳಿಗೂ ಕೂಡ ಪರ್ಮಿಷನ್ ಇಲ್ಲ. ಸದ್ಯಕ್ಕೆ ಈ ಒಂದು ವಿಚಾರಕ್ಕೆ ಸಂಬಂಧಪಟ್ಟಂತೆ ಏನೆಲ್ಲ ಮಾಹಿತಿ ಇದೆ? ಓಕೆ, ಇನ್ನು ದರ್ಶನ್ಗೆ ಕೇವಲ ಈಗ ಟಿವಿ ಭಾಗ್ಯ ಸಿಕ್ಕಿದೆ, ಆದ್ರೆ ಕೇವಲ ಅದರಲ್ಲಿ ಸರ್ಕಾರಿ ಚಾನೆಲ್ಗಳು ಮಾತ್ರ ಬರುವಂಥದ್ದು, ಬೇರೆ ಯಾವುದೇ ರೀತಿಯ ಮನರಂಜನೆ ವಾಹಿನಿಗಳು ಬರೋದಿಲ್ಲ. ಆದರೆ ದರ್ಶನ್ಗೆ ಈಗ ಮುಖ್ಯವಾಗಿ ಬೇಕಾಗಿರುವಂಥದ್ದು ತಮ್ಮ ಸಿನಿಮಾ ಡೆವಿಲ್ ಸಿನಿಮಾ ಅಪ್ಡೇಟ್ಸ್ ಏನು ಅಂತ ಬೇಕು. ಆದರೆ ಡೆವಿಲ್ ಸಿನಿಮಾ ಅಪ್ಡೇಟ್ಸ್ ಯಾವುದು ಕೂಡ ಸದ್ಯಕ್ಕೆ ಸಿಗ್ತಾ ಇಲ್ಲ ನಟ ದರ್ಶನ್ಗೆ. ಹಾಗಾಗಿ ವಿಲವಿಲ ಅಂತ ಒದ್ದಾಡ್ತಾ ಇದ್ದಾರೆ. ಏನಾಗ್ತಾ ಇದೆ, ನನ್ನ ಸಿನಿಮಾ ಯಾವ ರೀತಿ ನೋಡ್ತಾ ಇದ್ದಾರೆ, ಜನರು ಯಾವ ರೀತಿ ಸ್ವೀಕಾರ ಮಾಡ್ತಾ ಇದ್ದಾರೆ ಅಂತ ಬಹಳ ಟೆನ್ಷನಲ್ಲಿ ಕೂಡ ಇದ್ದಾರೆ. ಆದರೆ ಸದ್ಯಕ್ಕೆ ಅವ್ರು ಕೇಳಿದ್ದು ಕೇವಲ ನನಗೆ ಟಿವಿ ಭಾಗ್ಯ ಬೇಕು, ಟಿವಿ ಭಾಗ್ಯ ಬೇಕು ಅಂತ ಕೇಳ್ತಾ ಇದ್ರು. ಸದ್ಯಕ್ಕೆ ಆ ಒಂದು ಟಿವಿಯನ್ನು ಕೂಡ ಒದಗಿಸಲಾಗಿದೆ. ಆದರೆ ಯಾವುದೇ ರೀತಿಯ ಮನರಂಜನಾ ಕಾರ್ಯಕ್ರಮಗಳು ಬರೋದಿಲ್ಲ. ಕೇವಲ ಸರ್ಕಾರಿ ಚಾನೆಲ್ಗಳನ್ನು ಮಾತ್ರ ಆ ಒಂದು ಟಿವಿಯಲ್ಲಿ ಅಂದರೆ ಬರುವಂಥದ್ದು.